ನಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಮತ್ತು ಬಿಜೆಪಿ ಪಕ್ಷದ ಯುವ ಮೋರ್ಚಾ ವತಿಯಿಂದ ಒಂದು ತಿರಂಗ ಯಾತ್ರೆನ ನಾವು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇರ್ತಕ್ಕಂಥದ್ದು, ಇವತ್ತು ಕಾಂಗ್ರೆಸ್ ಪಕ್ಷ ದೇಶದ ವಿಜ ವಿಭಜನೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಡಿ ಕೆ ಸುರೇಶ್ ಅವ್ರು ಕೊಟ್ಟಂತ ಹೇಳಿಕೆ ಇರ್ಬೋದು, ಇತ್ತೀಚೆಗಷ್ಟೇ ನಡೆದಂತ ರಾಜ್ಯಸಭಾ ಚುನಾವಣೆಯಲ್ಲಿ ವಿಧಾನಸೌಧದ ಮೆಟ್ಲಲ್ಲೇ ಪಾಕಿಸ್ತಾನ ಪರವಾಗಿ ಒಂದು ಘೋಷಣೆ ಕೂಡ ಮಾಡ್ತಾರೆ. ಅಲ್ಲಿ ಎಫ್ ಎಸ್ ಐ ರಿಪೋರ್ಟ್ ಕೂಡ ಬಂದಿದೆ, ಅದ್ರ ಬಗ್ಗೆ ಕ್ರಮ ಜರುಗಿಸ್ತಾ ಇಲ್ಲ ಮಾನ್ಯ ಸಿದ್ದರಾಮಯ್ಯನವರು. ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರ ಓಲೈಸಂತ ವಿಚಾರದಲ್ಲಿ ಇವತ್ತು ದೇಶಕ್ಕೆ ವಿಭಜನೆಗೆ ಕರೆದುಕೊಂಡು ಹೋಗ್ತಿರೋಂತ ಈ ಕಾಂಗ್ರೆಸ್ ಪಕ್ಷದ ನಡೆನ ನಾವು ಖಂಡಿಸ್ತಾ ಇದ್ದೀವಿ. ವಿಶೇಷವಾಗಿ ಯುವಕರು ದೇಶದ ಮುಂದೆ ದೇಶದ ಪ್ರಗತಿಗೋಸ್ಕರ ಅಭಿವೃದ್ಧಿಗೋಸ್ಕರ ಕೈ ಜೋಡಿಸಂತ ಯುವಕರು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಹತ್ತು ವರ್ಷ ಕಾಲದ ಅವಧಿಯಲ್ಲಿ ಇವತ್ತು ವಿಶೇಷವಾಗಿ ಕಾಶ್ಮೀರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ರದ್ದುಗೊಳಿಸಿ ಏಕ್ ದೇಶ್ ಏಕ್ ಕಾನೂನ್ ಏಕ್ ಪ್ರಧಾನ್ ಏಕ್ ವಿಧಾನ ಅಂತ ಅಂತ ಯೋಜನೆಯನ್ನ ತಗೊಂಡ್ಬಂದಿದ್ದಾರೆ. ಅಲ್ಲಿ ಸುದೀರ್ಘವಾದಂತ ಮಾಡಬೇಕು, ಅಲ್ಪಸಂಖ್ಯಾತರ ಓಲೈಸದಲ್ಲೇ ಕಾರ್ಯಕ್ರಮನ ಜಾರಿಗೆ ತಗೊಂಡ್ಬರ್ತಾ ಇದ್ದಾರೆ. ಇದಾಗಬಾರ್ದು ಅಂತ ಹೇಳಿ ಯುವಕರಲ್ಲಿ ಜಾಗೃತಿ ಮೂಡಿಸಿ ಅಂತ ಹೇಳಿ ಈ ಒಂದು ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಇವತ್ತೊಂದು ತಿರಂಗ ಯಾತ್ರೆನ ಹಮ್ಮಿಕೊಂಡಿದ್ದೀವಿ ನಾವು. ವಿಶೇಷವಾಗಿ ನಮ್ಮ ಗ್ರಾಮಾಂತರದ ಜಿಲ್ಲಾಧ್ಯಕ್ಷರಾಗಿರುವಂತಹ ಮಹೇ ಮಹಾದೇವ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರುವಂತಹ ನಮ್ಮ ಸಾಮ್ರಾಟ್ ಸುಂದರೇಶ್ ಅವರು ಕೂಡ ಬಂದಿದ್ದಾರೆ. ಇಲ್ಲಿ ಮಂಡಲ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿಸಿ ಇವತ್ತೇನು ಇತ್ತೀಚೆಗೆ ಆಗ್ತಿರೋಂಥ ಬೆಳವಣಿಗೆಗಳೆಲ್ಲ ನೋಡಿದ್ರೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ನಡೆ ಮತ್ತೆ ಮುಂದೆ ಅವರು ತಗೊಂತಿರೋಂಥ ತೀರ್ಮಾನಗಳು ದೇಶಕ್ಕೆ ಒಂದು ಆಪತ್ತು ತರುವಂತ ವಿಚಾರ ಆಗ್ತಾ ಇದೆ. ಅದನ್ನ ಖಂಡಿಸ್ಬೇಕು ಅಂತ ಹೇಳಿ ಈ ಒಂದು ಯುವ ಮೋರ್ಚಾ ವತಿಯಿಂದ ನಾವು ತಿರಂಗ ಯಾತ್ರೆ ಹಮ್ಮಿಕೊಂಡಿದ್ದೀರಿ. ಬೆಳಿಗ್ಗೆಯಿಂದ ನಾವೆಲ್ಲ ಒಂದು ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಅನ್ಕೊಂಡು ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಯುವಕರು, ವಿಶೇಷವಾಗಿ ಒಂದು ಐವತ್ತು ಪರ್ಸೆಂಟ್ ಯುವಕರು ಇವತ್ತೆಲ್ಲ ಜಾಗೃತಿ.